ಘಟ ಬಿದ್ದರು ಹಠ ಬಿಡದ ಘಟಸರ್ಪ ನಾನು. ನೋಡು, ಸುಮ್ಮನೆ ಹೊರಟೋಗಲೇ ಈ ನನ್ನ ಮನೆಯಿಂದ.
ನೀನು ಹಠ ತೊಟ್ಟ ಘಟಸರ್ಪ. ನಾನು ಅನ್ಯಾಯವನ್ನ ನನ್ನ ಎದೆಯಲ್ಲಿ ಹೊತ್ತಿ ಉತ್ತಿಸಿಕೊಂಡಿರುವಂತಹ ಕೆರಳಿದ ಗಂಡು ಹುಲಿ. ಸಮಯ ವ್ಯರ್ಥ ಮಾಡಲು ನನಗಿಷ್ಟವಿಲ್ಲ. ಯಾಕಂದ್ರೆ ನಿನ್ನಂತ ಪಾಪಿಗಳು ಒಂದು ಕ್ಷಣವೂ ಕೂಡ ಈ ಭೂಮಿ ಮೇಲೆ ಇರಬಾರ್ದು. ನೆನೆಸಿಕೋ ನಿನ್ನ ಮನೆ ದೇವರನ್ನ, ನೆನೆಸಿಕೋ ನಿನ್ನ ಮನೆ ದೇವರನ್ನ.
ನೋಡಿದೆಯಾ ರಣಜಿತ್, ಈಗ ಎಲ್ಲಿ ಓಡಿ ಹೋಯಿತು ನಿನ್ನ ಈ ಪೌರುಷ?
ಮಿಸ್ಟರ್ ರಣಜಿತ್, ನಿನ್ನ ಕೈಲಿರುವ ಆಯುಧವನ್ನ ಒಳ್ಳೆ ಮಾತಿನಿಂದ ಕೆಳಗೆ ಬಿಸಾಡು. ಇಲ್ಲ ಅಂತ ಆದ್ರೆ ಈ ರಿವಾಲ್ವರ್ ನಲ್ಲಿರುವ ಬುಲೆಟ್ ನಿನ್ನ ತಲೆಯನ್ನು ಹೊಕ್ಕುತ್ತೆ.
ಇನ್ಸ್ಪೆಕ್ಟರ್, ಸರ್ಕಾರದ ಹಣವನ್ನ ತಿನ್ಕೊಂಡು ಜನರಿಗೆ ನೀನು ನ್ಯಾಯವನ್ನ ಕೊಡಬೇಕು ಅಂತ ಇಂಥ ದುಷ್ಟನ ಸಂಹಾಸವನ್ನು ಮಾಡಿ ಜನರಿಗೆ ಮೋಸವನ್ನು ಮಾಡ್ತಾ ಇದೆಯಾ, ಎಚ್ಚರ.
ಕಾನೂನನ್ನ ಕೈಗೆ ತೆಗೆದುಕೊಂಡಿರುವುದು ನೀನು ಸಿಪಾಯಿ. ಇದು ನನ್ನ ಏರಿಯಾ, ಇಲ್ಲಿ ನಡೆಯುವುದು ನನ್ನ ಕಾನೂನು ಮಾತ್ರ. ಮೊದಲು ಬಿಸಾಡು ಆ ಬಂದೂಕನ್ನ.
ಸಿಪಾಯಿ, ಇನ್ಸ್ಪೆಕ್ಟರ್ ಸಾಹೇಬರು ಹೇಳಿದ್ದು ಕೇಳಿಸ್ತಿಲ್ವೇನೋ? ಬಿಸಾಡಲ ಬಂದೂಕನ್ನ. ಶಿವಕಾಂತ್ ಎಲ್ಲಿ ಹೋಯ್ತು? ಈಗ ತೋರಿಸು ನಿನ್ನ ಪೌರುಷವನ್ನ.
ಶ್ರೀಕಾಂತ್ ಗೌಡ, ನಾಗರ ಹಾವಿನ ಹೆಡೆಗೆ ಕಲ್ಲೊದ್ದು ರೊಚ್ಚಿ ಕೆಬ್ಬಿಸಿದಂಗ, ಹಸಿದ ಹೆಬ್ಬುಲಿಯನ್ನು ತುಳಿದು ಕೆಣಕಿದಂಗ ನನ್ನನ್ನ ಕೆಣಕಿದ್ದೀಯ. ಬಿಡಲ್ಲ, ಬಿಡಲ್ಲ. ಇಂದಲ್ಲ ನಾಳೆಯಾದರೂ, ಇಂದಲ್ಲ ನಾಳೆಯಾದರೂ ನಾ ಮೆಟ್ಟುವ ಮೆಟ್ಟಿನ ಹಾರದೊಂದಿಗೆ ನಿನ್ನ ರುಂಡವನ್ನ ಚೆಂಡಾಡಿ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿಯನ್ನ ದೊರಕಿಸಿಕೊಡದೆ ಹೋದರೆ ನಾನು ಸಿಡಿದೆದ್ದ ಸಿಪಾಯಿ ಅಲ್ಲವೇ, ಸಿಡಿದೆದ್ದ ಸಿಪಾಯಿ ಅಲ್ಲ.
ಸಿಪಾಯಿ, ಸಿಪಾಯಿ ಎಂದು ಹೋರಿಯಂತೆ ಹಾರಲು ಬಂದರೆ ಸದ್ದಿಲ್ಲದೆ ಮುದುಡ ಬಿಟ್ಟನು ಮಗನ. ಗೌಡ, ಶಿವಕಾಂತ್.
ಗೌಡ, ಸರ್ದಾರ್ ಶಿವಕಾಂತ್ ಗೌಡನಲ್ಲೇ ನಾನು.
ಗುಡಿ ಹೊಂಚಿನಿಂದ ಹೊಡೆಯಬೇಕು ಗೌಡ್ರೆ ಈ ಸಿಪಾಯಿಯನ್ನ. ಆತುರ ಪಟ್ಟು ಅಪಾಯ ತಂದುಕೊಳ್ಳಬಾರದು. Be careful.
ಹೌದು ಸೂರ್ಯಕಾಂತ್, ಈ ಸಿಪಾಯಿಯನ್ನ ಸದ್ದಿಲ್ಲದೆ ಹೊಡೆಯಬೇಕು. ನೋಡೋಣ, ಮುಂದಿನ ಅಂಕದಲ್ಲಿ ಈ ಕೌರವರ ಕಾರಸ್ಥಾನವನ್ನು.
ನೀವೇನು ಚಿಂತೆ ಮಾಡಬೇಡಿ. ಇದಕ್ಕೆ ಈಗಾಗಲೇ ನಾನೊಂದು ಉಪಾಯನ್ನ ಮಾಡಿದ್ದೇನೆ.
ಏನದು?
ನೋಡಿ ಗೌಡ್ರೆ, ಆ ಶಶಾಂಕನ ಬಾಳು ನುಚ್ಚು ನೂರಾಗ್ಬೇಕು ಅಂತಾದ್ರೆ ಯೌವನದ ಹೊಸ್ತಿಲಲ್ಲಿ ಹೆದ್ದಾಪುಗಾಲಿಡುತ್ತಿರುವ ಅವನ ತಂಗಿ ಜ್ಯೋತಿ, ಆ ಜ್ಯೋತಿಯ ಶೀಲ ಛಿದ್ರವಾಗಲೇ.
Very good Suryakant, very good.
ಅಂದಾಗ ಆ ಶಶಾಂಕನ ಬಾಳು ಕಣ್ಣೀರ ಕಡಲಾಗುತ್ತದೆ. ಆ ಕಡಲಿನ ನೌಕೆ ಶಶಾಂಕನಾದ್ರೆ ಆ ನೌಕೆಯ ನಾವಿಕ ಈ ಸಿಪಾಯಿ.
Very good Suryakant, very good. ಈಗ ನಾವು ಆ ಶಶಾಂಕನ ತಂಗಿಯ ಶೀಲಹರಣ ಮಾಡಬೇಕು. ಆ ನಂತರ ಅವನ ಬಾಳು ಕಣ್ಣೀರಿನ ಬೋಳು ಮಾಡಿ ಈ ಸಿಪಾಯಿಯನ್ನು ಸದೆ ಬಡಿಯಬೇಕು.